ಈಗ ಈ pendrive ತಂದು ಎಲ್ಲ ಮನೆ ಮನೆ ಹಂಚೋ ಅವಶ್ಯಕತೆ ಇರಲಿಲ್ಲ. ಹೆಣ್ಮಗುನ ತಾವೊಂದು ರೋ ರೋಡಲ್ಲಿ ವಸ್ತ್ರಾಭರಣ ಮಾಡ್ದಂಗೆ ಆಯ್ತು. ಈಗ ಅವನು ನಾಲ್ಕು ಗೋಡೆ ಮಧ್ಯೆ ಮಾಡಿರೋದು, ಇವರು ರೋಡಾಗ ನಿಲ್ಲಿಸಿ ಸರ್ಕಲಾಗಿ ಎಳಿತಾರೆ. ನಮ್ಮನೆ ಹೆಣ್ಮಕ್ಳಾದ್ರೆ ನಾವು ಇದು ಮಾಡ್ತೀವಿ.
ಮಾಡಿದವರು ತಪ್ಪು, ಆಡಿದವರು ತಪ್ಪು.
ಈಗ ಈ pendrive ತಂದು ಎಲ್ಲ ಮನೆ ಮನೆ ಹಂಚೋ ಅವಶ್ಯಕತೆ ಇರಲಿಲ್ಲ. ಅದ್ರ ಬದಲು ಬೇಕಾದ್ರೆ ಅದನ್ನ ಲೀ ಲೀಗಲಿ ಏನಿದೆ ಕಾನೂನು ಪ್ರಕಾರವಾಗಿ ಇದನ್ನ ಕಾನೂನು ಪ್ರಕಾರ ಮಾಡಿದರೆ ಅದು ನಾವು ಒಳ್ಳೆಯದು. ಅದನ್ನ ಬಿಟ್ಟು ಹೆಣ್ಮಗುನ ತಾವೊಂದು ರೋ ರೋಡಲ್ಲಿ ವಸ್ತ್ರಾಭರಣ ಮಾಡ್ದಂಗೆ ಆಯ್ತಿದೆ ಅಷ್ಟೇ. ಪಾಲಿಟಿಕ್ಸ್ ಅಷ್ಟೇ ಇಲ್ಲಿ, ಇಲ್ಲೇನು ಹೊಸದೇನಿಲ್ಲ. ಕೆಟ್ಟ ಕೆಟ್ಟದು ಅಂತ ಬಿಂಬಿಸೋಕ್ಕೋಸ್ಕರ ಅವ್ರ ಚುನಾವಣೆಗೆ ಅವ್ರು ಗೇನ್ ಮಾಡ್ಕೊಳಕ್ಕೋಸ್ಕರ ಇದು ಮಾಡ್ತಾಯಿದ್ದಾರೆ ಅಷ್ಟೇ. ಇಲ್ಲೇನು ಅಪಪ್ರಚಾರಕ್ಕೆ ಇಳಿದಿದ್ದಾರೆ ಸರ್. ಯಾಕೆ ಅಂತಂದರೆ ಈಗ ಒಂದು ಹೆಣ್ಮಗುನ ನೀನು ತೊಗೊಂಬಂದು ರೋಡಲ್ಲಿ ನಿಲ್ಲಿಸಿ, ಈಗ ಅವರು ನಾಲ್ಕು ಗೋಡೆ ಮಧ್ಯೆ ಮಾಡಿರೋದು, ಇವರು ರೋಡಾಗ ನಿಲ್ಲಿಸಿ ಸರ್ಕಲಾಗಿ ಎಳಿತಾ ಇದ್ದಾರೆ ಅಷ್ಟೇ. ಅಷ್ಟು ಎಷ್ಟು ಬಿಟ್ಟರೆ ಏನು ಆಗ್ತಾಯಿಲ್ಲ. ಈಗ ಕುಮಾರಸ್ವಾಮಿ ಅವರು ಹೇಳಿದ್ರು, ಅವ್ರು ದೇವೇಗೌಡರು ಬ ರೇವಣ್ಣ ಕುಟುಂಬ ಬೇರೆ, ನಮ್ಮದು ಕುಟುಂಬ ಬೇರೆ ಅಂತ ಅಂದಾಗ, ಈಗ ರೇವ ಕುಮಾರಸ್ವಾಮಿ ಕೇಳಿದ್ರೆ ಏನೈತೆ, ರೇವಣ್ಣವ್ರು ಕೇಳ್ಬೇಕು ತಾನೆ, ನನ್ನ ರೇವಣ್ಣವ್ರ ಮಗ ತಾನೇ ಮಾಡಿರೋದು, ಅದು ತಪ್ಪು. ಕಾನೂನು ಏನಿದೆ ಅದು ಕಾನೂನು ಸುವ್ಯವಸ್ಥೆಯಲ್ಲಿ ಅದು ನೋಡ್ಕೊಂತಾರೆ. ಈಗ ಅದನ್ನು pendrive ಇಟ್ಕೊಂಡು ಮನೆ ಮನೆ ಹಂಚೋ ಅವಶ್ಯಕತೆ ಇರಲಿಲ್ವಲ್ಲ ನಾವು ಹೇಳೋದು.
ತಂದೆ ತಾಯಿನೂ
ಈಗ ಯಾರೇ, ಯಾಕೆಂದರೆ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ, ಮತ್ತು ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಸರ್ ಏನೇನು ಅವ್ರಿಗಿನ ಲಾ ತಿಳಿದವ್ರು ಯಾರೂ ಇಲ್ಲ. ಅವರೇ ಎಲ್ಲ ಮಾತಾಡಿ ಇದು ಮಾಡ್ಬೋದಿತ್ತಲ್ಲ. ಇದು ತಪ್ಪು ಮಾಡಿದ್ರೆ ತಪ್ಪೇ ಅದು, ಯಾರು ಯಾರು ತಪ್ಪು ಮಾಡಿದ್ರೆ ತಪ್ಪೇ ಅದು. ಯಾಕೆಂದರೆ ಒಂದು ಮಹಿಳೆ ನಾವೇ ಇದನ್ನು ಮರ್ಯಾದೆ ಕಳ್ದಂಗೆ ಆಗುತ್ತೆ. ನಮ್ಮನೆ ಹೆಣ್ಮಕ್ಳಾದ್ರೆ ನಾವು ಇದು ಮಾಡ್ತೀವಿ, ತಪ್ಪಲ್ವ ಅದು.
ಇವಾಗ ಏನಾಗುತ್ತೆ ಅಂದರೆ, Prajval revanna ಅವರು ಇವಾಗ ನಮ್ಮನೇಲೇ ಆಗಲಿ, ನಾನೊಬ್ಬ ದೊಡ್ಡ ವ್ಯಕ್ತಿ, ನನ್ನ ಮಗ ಏನು ಮಾಡ್ತಾನೆ ಅಂತ ನಾನು ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಇವಾಗ ರೇವಣ್ಣವರಾಗಲಿ ಅಥವಾ ಕುಮಾರಸ್ವಾಮಿ ಆಗಲಿ ಅಥವಾ ದೇವೇಗೌಡರಾಗಲಿ ಇದಕ್ಕೆ ಇನ್ವಾಲ್ವ್ಮೆಂಟ್ ಗೊತ್ತಿರಲ್ಲ. ನನ್ನ ಮಗ ಏನು ಮಾಡ್ತಾವನೆ ಅಟ್ the certain age ಬಂದಮೇಲೆ ಪ್ರಜ್ವಲ್ ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಈಸ್ ಅವ್ರ ಪರ್ಸ್ನಲ್ ಈ ವ್ಯಕ್ತಿ ಅವ್ರು ದೊಡ್ಡವರಾಗಿದ್ದಾರೆ, ಅವ್ರ ಅವ್ರ ಪಾಡಿಗೆ ಅವ್ರು ಬಿಡ್ತಾರೆ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ಇವಾಗ ಗೊತ್ತಾದ ಮೇಲೆ ಬುದ್ಧಿ ಕಲಿಸ್ಬೇಕು. ಬುದ್ಧಿ ಕಲಿಸೋದು ಏನಾಗುತ್ತೆ, ಅದು ಕಾನೂನು ಪ್ರಕಾರ ಹೋಗಬೇಕು. ಬಟ್ ಇವಾಗ ಎಲ್ಲದೂ ತಪ್ಪಾಗುತ್ತೆ. ರೋಡಿಗೆ ತಂದವರು ಹೆಣ್ಮಕ್ಳನ್ನ ಅದು ದೊಡ್ಡ ಮಟ್ಟಕ್ಕೆ ತಪ್ಪಾಗುತ್ತೆ. ಮಾಡಿದವರು ತಪ್ಪು, ಆಡಿದವರು ತಪ್ಪು, ಆ ಥರ ಆಗುತ್ತೆ ಇದು. ಸೊ ನೋಡೋಣ ಮುಂದಿನ ಕಾಲದಲ್ಲಿ ಏನೇನಾಗುತ್ತೆ. ಪಕ್ಷ ಶಿಕ್ಷೆ ಅಂತ ಆಗಲೇಬೇಕು, ಹಾಗೆ ಆಗುತ್ತೆ ಖಂಡಿತ. ಕಾನೂನು ಎಲ್ಲರಿಗೂ ವ್ಯವಸ್ಥಿತವಾಗಿ ಎಲ್ಲರಿಗೂ ಕಾನೂನು ಅಂದರೆ ಕಾನೂನೇ. ಅಂದರೆ ಇವಾಗ ಏನಾಗುತ್ತೆ ಅಂದರೆ, ಈ ಕೊಲಾಬ್ರೇಷನ್ ಆಗಿರೋದ್ರಿಂದ ನೇಮ್ ಬಂದೇ ಬರುತ್ತೆ. ಇವಾಗ ಉಚ್ ಉಚ್ಚಾಟನೆ ಮಾಡಿದ್ದಾರೆ ಆಲ್ರೆಡಿ ಅಂತ ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ. ಉಚ್ಚಾಟನೆ ಮಾಡಿದರೆ ಅದು ಸಪ್ರೇಟ್ ಆಗ್ತಾರೆ. ಇವಾಗ ನೋಡಬೇಕು ನೆಕ್ಸ್ಟೆಲ್ಲ ಏನೇನು ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ.